ಒಮ್ಮೆ ಯೋಚನೆ ಮಾಡಿ, ನಡುರಾತ್ರಿ ಎರಡು ಗಂಟೆ ಸಮಯ, ಇಡೀ ಊರು ಸುಮ್ಮನೆ ನಿದ್ರೆ ಮಾಡ್ತಾ ಇದೆ. ಅಂತಹ ಕತ್ತಲಲ್ಲಿ ಒಬ್ಬ ಮನುಷ್ಯ ತನ್ನ ಕಾರಿನ ಡಿಕ್ಕಿಯನ್ನ ತುಂಬಾ ನಿಧಾನವಾಗಿ ಓಪನ್ ಮಾಡ್ತಾನೆ. ಅದರೊಳಗೆ ಲಗೇಜ್ ಅಲ್ಲ, ಹತ್ತೊಂಬತ್ತು ಪ್ಲಾಸ್ಟಿಕ್ ಕವರ್ಗಳು. ಆ ಕವರ್ಗಳನ್ನ ಹಿಡಿದಾಗ ಅವನ ಕೈ ನಡುಗ್ತಾ ಇಲ್ಲ, ಕಣ್ಣಲ್ಲಿ ಭಯ ಅನ್ನೋದೇ ಇಲ್ಲ. ಯಾಕಂದ್ರೆ ಆತ ಒಬ್ಬ ಸಾಮಾನ್ಯ ಮನುಷ್ಯನಲ್ಲ, ಜೀವ ಉಳಿಸಬೇಕಾದ ಒಬ್ಬ ಡಾಕ್ಟರ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಲ್ಲಿ ನಮ್ಮ ತುಮಕೂರಿನಲ್ಲಿ ನಡೆದ ಈ ಘಟನೆ ಇಡೀ ಕರ್ನಾಟಕವನ್ನೇ ನಡುಗಿಸಿಬಿಟ್ಟಿತ್ತು. Lakshmidevamma ಅನ್ನೋ ಒಬ್ಬ ಮಹಿಳೆ ದಿಢೀರಂತ ಮಾಯವಾಗ್ತಾರೆ. ಅವರ ಅಳಿಯ ಮಧುಚಂದ್ರ ಪೊಲೀಸ್ ಸ್ಟೇಷನ್ನಲ್ಲಿ ನಿಂತು ಅಳ್ತಾ ಇರೋದು ನೋಡಿದ್ರೆ ಪಾಪ ಅವನಿಗೆ ಅತ್ತೆ ಮೇಲೆ ಎಷ್ಟು ಪ್ರೀತಿ ಅನ್ಸುತ್ತೆ. ಆದ್ರೆ ಅಸಲಿ ಹಂತಕ ಅದೇ ಅಳಿಯ ಅಂತ ಯಾರಿಗಾದ್ರೂ ಅನುಮಾನ ಬರೋಕೆ ಸಾಧ್ಯವಿತ್ತ? ಮರುದಿನ ಬೆಳಗ್ಗೆ ರಸ್ತೆ ಬದಿಯಲ್ಲಿ ಆ ಪ್ಲಾಸ್ಟಿಕ್ ಕವರ್ಗಳು ಸಿಕ್ಕಾಗ ಅವುಗಳನ್ನು ಓಪನ್ ಮಾಡಿದ ಪೊಲೀಸರು ಬೆಚ್ಚಿ ಬಿದ್ದಿದ್ರು. ಹದಿನೈದು ವರ್ಷ ಕೆಲಸ ಮಾಡಿದ ಪೊಲೀಸ್ ಆಫೀಸರ್ ಕೂಡ ಆ ದೃಶ್ಯ ನೋಡಿ ಒಂದು ಕ್ಷಣ ಸುಮ್ಮನಾಗಿ ಹೋಗಿದ್ರು. ಅದರಲ್ಲಿ ಇದ್ದಿದ್ದು ನಾಪತ್ತೆಯಾಗಿದ್ದ ಲಕ್ಷ್ಮೀ ದೇವಮ್ಮನ ದೇಹದ ಹತ್ತೊಂಬತ್ತು ತುಂಡುಗಳು. ಒಬ್ಬ ಮನುಷ್ಯನ ಇಷ್ಟೊಂದು ಕ್ರೂರವಾಗಿ ತುಂಡು ಮಾಡೋಕೆ ಎಷ್ಟು ಧೈರ್ಯ ಇರಬೇಕು? ಸಮಾಜದಲ್ಲಿ ಗೌರವ ಇರೋ ಈ ಡಾಕ್ಟರ್ ಮಧುಚಂದ್ರ ಆ ರಾತ್ರಿ ಮೃಗವಾಗಿದ್ದು ಯಾಕೆ? ಇಲ್ಲೇ ನೋಡಿ ಅಸಲಿ ಆಟ ಶುರುವಾಗೋದು. ಇವನು ಸಿಕ್ಕಿ ಬಿದ್ದಿದ್ದು ಹೇಗೆ ಗೊತ್ತಾ? ಪೊಲೀಸರು ಆ ಹತ್ತೊಂಬತ್ತು ದೇಹದ ತುಂಡುಗಳನ್ನ ನೋಡಿದಾಗ ಅವರಿಗೆ ಒಂದು ವಿಷಯ ಪಕ್ಕಾ ಅರ್ಥವಾಗಿತ್ತು. ಇದನ್ನ ಯಾರೋ ಹಾದಿ ಬೀದಿಯಲ್ಲಿ ಹೋಗೋರು ಮಾಡಿಲ್ಲ, ಮನುಷ್ಯನ ದೇಹದ ಬಗ್ಗೆ ಪೂರ್ತಿ ಗೊತ್ತಿರೋ ಒಬ್ಬ ಎಕ್ಸ್ಪರ್ಟ್ ಅಥವಾ ಒಬ್ಬ ಡಾಕ್ಟರ್ ಕೈಗಳೇ ಈ ಕೆಲಸ ಮಾಡಿರ್ಲೇಬೇಕು. ಇತ್ತ ಮಗಳು ಮತ್ತೆ ಅಳಿಯ ಮಧುಚಂದ್ರ ಪೊಲೀಸ್ ಸ್ಟೇಷನ್ನಲ್ಲಿ ಅತ್ತೆಗಾಗಿ ಕಣ್ಣೀರಿಡ್ತಾ ಇದ್ರು. ಮಧುಚಂದ್ರ ಎಂತಹ ನಾಟಕ ಮಾಡ್ತಿದ್ದ ಅಂದ್ರೆ, ಸಾರ್ ಅತ್ತೆ ನಮಗೆ ದೇವರ ತರ, ಅವರನ್ನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಅಂತ ಪೊಲೀಸರನ್ನ ನಂಬಿಸೋಕೆ ಟ್ರೈ ಮಾಡಿದ್ದ. ಆದ್ರೆ ಪೊಲೀಸರು ಹತ್ತಿರದ ಸಿಸಿಟಿವಿ ಚೆಕ್ ಮಾಡಿದಾಗ ಇಡೀ ಕೇಸ್ ಉಲ್ಟಾ ಹೋಗಿತ್ತು. ಆ ಮಹಿಳೆ ಮನೆಯಿಂದ ಆಚೆ ಬಂದ ಸುಳುವೇ ಇರ್ಲಿಲ್ಲ. ಅಂದ್ರೆ ಆ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಏನೋ ಭಯಾನಕ ಘಟನೆ ನಡೆದಿದೆ ಅನ್ನೋದು ಪೊಲೀಸರಿಗೆ ಕನ್ಫರ್ಮ್ ಆಗಿತ್ತು. ಪೊಲೀಸರು ಸೈಲೆಂಟ್ ಆಗಿ ಅಳಿಯ ಮಧುಚಂದ್ರನ ಮೊಬೈಲ್ ಚೆಕ್ ಮಾಡಿದ್ರು. ಆ ಡೇಟಾ ನೋಡಿದ ಕಾಕಿ ಪಡೆಗೆ ಅಕ್ಷರಶಃ ಕರೆಂಟ್ ಶಾಕ್ ಹೊಡೆದಂತಾಗಿತ್ತು. ಆ ಹತ್ತೊಂಬತ್ತು ಬ್ಯಾಗ್ಗಳು ಸಿಕ್ಕ ಪ್ರತಿಯೊಂದು ಗಲ್ಲಿಗೂ ಆ ಡಾಕ್ಟರ್ ಮಧುಚಂದ್ರ ಆ ರಾತ್ರಿ ಹೋಗಿ ಬಂದಿದ್ದ. ಅದಕ್ಕಿಂತ ಶಾಕಿಂಗ್ ವಿಷಯ ಅಂದ್ರೆ, ಈತ ತನ್ನ ಫೋನ್ನಲ್ಲಿ ಏನಂತ ಸರ್ಚ್ ಮಾಡಿದ ಗೊತ್ತಾ? ಮನುಷ್ಯನ ಶವವನ್ನ ವಿಲೇವಾರಿ ಮಾಡೋದು ಹೇಗೆ ಮತ್ತು ಯಾವ ಜಾಗದಲ್ಲಿ ಸಿಸಿಟಿವಿ ಕ್ಯಾಮ್ರಾಗಳು ಇರೋದಿಲ್ಲ ಅಂತ ಗೂಗಲ್ ಮಾಡಿದ್ದ. ಒಬ್ಬ ಡಾಕ್ಟರ್ ಆಗಿ ರೋಗಿಗಳನ್ನ ಬದುಕಿಸಬೇಕಾದ ಇವನು ಈ ರೀತಿ ಗೂಗಲ್ನಲ್ಲಿ ಸರ್ಚ್ ಮಾಡಿರೋದು ನೋಡಿ ಪೊಲೀಸರ ರಕ್ತ ಕುದಿಯೋಕೆ ಶುರುವಾಗಿತ್ತು. ತಕ್ಷಣ ಮಧುಚಂದ್ರನ ಎತ್ತಾಕೊಂಡು ಹೋಗಿ ಲಾಕಪ್ಗೆ ಹಾಕಿದ್ರು. ಅಲ್ಲಿವರೆಗೂ ಒಬ್ಬ ಸಭ್ಯ ಡಾಕ್ಟರ್ ತರ ನಟಿಸ್ತಿದ್ದ ಮಧುಚಂದ್ರ ಪೊಲೀಸರ ಆ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಮುಂದೆ ತನ್ನ ಅಸಲಿ ಮುಖವಾಡ ಕಳಚಿದ್ದ. ಆಗ ಆತ ಹೇಳಿದ ಆ ಒಂದು ಮಾತು ಕೇಳಿದ್ರೆ ನೀವು ಅಕ್ಷರಶಃ ನಡುಗಿ ಹೋಗ್ತೀರಾ. ಆದ್ರೆ ಅಳಿಯ ಯಾಕೆ ಅತ್ತೆಯನ್ನೇ ಕೊಂದ? ಆತ ಲಾಕಪ್ ನಲ್ಲಿ ಹೇಳಿದ ಆ ಕರಾಳ ಸತ್ಯ ಏನು? ಇಲ್ಲಿದೆ ನೋಡಿ ಅಸಲಿ ಕಿಲ್ಲಿಂಗ್ ಟ್ವಿಸ್ಟ್. ಲಾಕಪ್ ನಲ್ಲಿ ಬೆವರುತ್ತಾ ಕೂತಿದ್ದ ಆ ಡಾಕ್ಟರ್ ಮಧುಚಂದ್ರನ ಮುಂದೆ ಪೊಲೀಸರು ಆ ಲೊಕೇಶನ್ ಮ್ಯಾಪ್ ಮತ್ತು ಗೂಗಲ್ ಹಿಸ್ಟ್ರಿ ಇಟ್ಟಾಗ ಅಲ್ಲಿವರೆಗೆ ಸುಮ್ಮನಿದ್ದ ಆ ರಾಕ್ಷಸ ಒಮ್ಮೆಲೆ ವಿಚಿತ್ರವಾಗಿ ನಗೋಕೆ ಶುರು ಮಾಡಿದ್ದ. ಆ ನಗು ಎಂತಹದಿತ್ತು ಅಂದ್ರೆ ಅಲ್ಲಿದ್ದ ಪೊಲೀಸ್ ಆಫೀಸರ್ ಕೂಡ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ರು. ಆತ ನಿಧಾನವಾಗಿ ಬಾಯಿ ಬಿಟ್ಟ ಆ ಕರಾಳ ಸತ್ಯ ಇಡೀ ಕರ್ನಾಟಕದ ನಿದ್ದೆಗೆಡಿಸಿತು. ಹೌದು, ಆಸ್ತಿಗಾಗಿ ನಾನೇ ನನ್ನ ಅತ್ತೆಯನ್ನ ಕೊಂದಿದ್ದು ಅಂತ ಯಾವುದೇ ಪಶ್ಚಾತ್ತಾಪ ಇಲ್ಲದೆ ಒಪ್ಪಿಕೊಂಡಿದ್ದ. ಅಸಲಿ ಭಯಾನಕ ವಿಷಯ ಇರೋದು ಇಲ್ಲೇ ನೋಡಿ. ಕೊಲೆ ಮಾಡಿದ್ದೇ ಒಂದು ದೊಡ್ಡ ವಿಷಯವಾದ್ರೆ ಆ ಶವವನ್ನ ವಿಲೇವಾರಿ ಮಾಡೋಕೆ ಇವನು ಮಾಡಿದ ಕೆಲಸ ಕೇಳಿದ್ರೆ ನೀವು ಅಕ್ಷರಶಃ ನಡುಗಿ ಹೋಗ್ತೀರಾ. ಸಮಾಜದಲ್ಲಿ ರೋಗಿಗಳನ್ನ ಬದುಕಿಸೋಕೆ ಕಲಿತ ಅದೇ ಮೆಡಿಕಲ್ ವಿದ್ಯೆಯನ್ನ ಇವನು ಅತ್ತೆಯ ದೇಹವನ್ನ ಚೂರು ಚೂರು ಮಾಡೋಕೆ ಬಳಸಿಕೊಂಡಿದ್ದ. ತನ್ನ ಮೆಡಿಕಲ್ ಕಿಟ್ನಲ್ಲಿದ್ದ ಹರಿತವಾದ ಬ್ಲೇಡ್ಗಳಿಂದ ಆ ಮೃತದೇಹವನ್ನ ಹತ್ತೊಂಬತ್ತು ಭಾಗಗಳಾಗಿ ವಿಂಗಡಿಸುವಾಗ ಅವನ ಕೈ ಒಂದೇ ಒಂದು ಸಲ ಕೂಡ ನಡಗ್ಲಿಲ್ವಂತೆ. ಒಬ್ಬ ಪ್ರಾಣಿಯನ್ನು ಕಡಿಯುವಂತೆ ತನ್ನದೇ ಅತ್ತೆಯನ್ನ ಹಂತ ಹಂತವಾಗಿ ತುಂಡು ಮಾಡಿದ್ದ ಈ ಕಿರಾತಕ. ಒಂದೊಂದು ಭಾಗವನ್ನ ಒಂದೊಂದು ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ತುಂಬಿಸಿ ರಕ್ತದ ಕಲೆಗಳನ್ನ ಕೆಮಿಕಲ್ ಬಳಸಿ ತೊಳೆದು ಹಾಕಿದ್ದ. ಇಡೀ ಮನೆಯನ್ನ ಕ್ಲೀನ್ ಮಾಡಿ ಏನು ತಿಳಿಯದವನ ಹಾಗೆ ಪೊಲೀಸ್ ಹತ್ತಿರ ಹೋಗಿ ಅತ್ತೆ ಕಾಣ್ತಾ ಇಲ್ಲ ಅಂತ ನಾಟಕ ಮಾಡಿದ್ದ. ಆದ್ರೆ ಅಷ್ಟೊಂದು ಪ್ರೀತಿಯಿಂದ ನೋಡ್ಕೊಂಡಿದ್ದ ಅತ್ತೆಯನ್ನ ಈ ಮಟ್ಟಕ್ಕೆ ಕೊಲ್ಲೋಕೆ ಮಧುಚಂದ್ರನಿಗೆ ಆ ರಾತ್ರಿ ಬಂದಿದ್ದ ಆ ಒಂದು ಆಸೆ ಏನಾಗಿತ್ತು? ಕೇವಲ ಹಣ ಮಾತ್ರ ಅಥವಾ ಇದರ ಹಿಂದೆ ಇನ್ಯಾವುದೋ ಕರಾಳ ಸತ್ಯ ಅಡಗಿತ್ತ? ಇಲ್ಲಿಂದ ಶುರುವಾಗುತ್ತೆ ನೋಡಿ ಈ ಕೇಸಿನ ಅತ್ಯಂತ ರೋಚಕ ತಿರುವು. ಒಬ್ಬ ಅಪರಾಧಿ ಎಷ್ಟೇ ಬುದ್ಧಿವಂತನಾಗಿದ್ರೂ ಕಾನೂನಿನ ಕಣ್ಣಿನಿಂದ ತಪ್ಪಿಸಿಕೊಳ್ಳೋಕೆ ಬಿಟ್ಟಿರೋ ಒಂದು ಸಣ್ಣ ಸುಳಿವು ಸಾಕು ಅವನನ್ನ ಜೈಲಿಗೆ ಕಳಿಸೋಕೆ. ಈ ಪ್ರಕರಣದಲ್ಲಿ ಡೆಂಟಿಸ್ಟ್ ಮಧುಚಂದ್ರ ಮಾಡಿದ ಪ್ಲಾನ್ ಕೇಳಿ ಪೊಲೀಸರೇ ದಂಗಾಗೋಗಿದ್ರು. ಕೊಲೆ ಮಾಡಿದ್ದು ಒಂದು ಹಂತವಾದ್ರೆ ಆ ಶವವನ್ನ ಮನೆಯಿಂದ ಆಚೆ ಸಾಗಿಸೋದು ಮಧುಚಂದ್ರನಿಗೆ ದೊಡ್ಡ ಸವಾಲಾಗಿತ್ತು. ಯಾಕೆಂದ್ರೆ ಸಿಸಿಟಿವಿಯಲ್ಲಿ ದೊಡ್ಡ ಬಾಡಿ ಸಾಗಿಸೋದು ಕಂಡ್ರೆ ತಕ್ಷಣ ಸಿಕ್ಕಿ ಬೀಳ್ತೀನಿ ಅನ್ನೋ ಭಯ ಅವನಿಗಿತ್ತು. ಅದಕ್ಕೆ ಈತ ಏನು ಮಾಡ್ತಾನೆ ಅಂದ್ರೆ ತಾನು ಮೆಡಿಕಲ್ ಕಾಲೇಜಿನಲ್ಲಿ ಕಲ್ತಿದ್ದನ್ನೇ ಇಲ್ಲಿ ಬಳಸ್ತಾನೆ. ತನ್ನ ಕಿಟ್ನಲ್ಲಿದ್ದ ಹರಿತವಾದ ಸರ್ಜಿಕಲ್ ಬ್ಲೇಡ್ ತಂದು ಅತ್ತೆಯ ಮೃತದೇಹವನ್ನ ಹತ್ತೊಂಬತ್ತು ಚೂರುಗಳಾಗಿ ಮಾಡ್ತಾನೆ. ಎಂತಹ ಕ್ರೌರ್ಯ ಅಂದ್ರೆ ಒಬ್ಬ ಮನುಷ್ಯನನ್ನ ಕೊಂದು ಹೀಗೆ ಕತ್ತರಿಸೋಕೆ ಬರೋಬ್ಬರಿ ಹದಿನೆಂಟು ಗಂಟೆಗಳ ಕಾಲ ಹಠ ಬಿಡದೆ ಕೆಲಸ ಮಾಡಿದ್ದ ಈ ರಾಕ್ಷಸ. ಆ ಒಂದೊಂದು ಭಾಗವನ್ನ ಪ್ಲಾಸ್ಟಿಕ್ ಕವರ್ನಲ್ಲಿ ತುಂಬಿಸಿ ಕಾರಿನ ಡಿಕ್ಕಿಗೆ ಹಾಕ್ತಾನೆ. ನಡುರಾತ್ರಿ ಎರಡು ಗಂಟೆ ಇರ್ಬೋದು. ಇಡೀ ಊರು ಮಲಗಿರುವಾಗ ಈತ ಒಬ್ಬನೇ ಕಾರ್ ತಗೊಂಡು ಹೋಗಿ ಖಾಲಿ ಸೈಟ್ಗಳು ಮತ್ತು ಕತ್ತಲಿರೋ ಚರಂಡಿಗಳ ಪಕ್ಕ ಆ ಬ್ಯಾಗ್ಗಳನ್ನ ಎಸೆದು ಬರ್ತಾನೆ. ಯಾರಿಗೂ ಸಂಶಯ ಬರಬಾರ್ದು ಅನ್ನೋ ಕಾರಣಕ್ಕೆ ಒಂದೇ ಕಡೆ ಎಲ್ಲವನ್ನ ಎಸೆಯದೆ ತುಮಕೂರು ನಗರದ ಬೇರೆ ಬೇರೆ ಏರಿಯಾಗಳಲ್ಲಿ ಈ ಬ್ಯಾಗ್ಗಳನ್ನ ಎಸೆದು ಬರ್ತಾನೆ. ಮನೆಗೆ ಬಂದು ಏನೂ ತಿಳಿಯದವನ ಹಾಗೆ ಸ್ನಾನ ಮಾಡಿ ಫ್ರೆಶ್ ಆಗ್ತಾನೆ. ಬೆಳಗ್ಗೆ ಎದ್ದು ತನ್ನ ಹೆಂಡತಿ ಜೊತೆ ಸೇರ್ಕೊಂಡು ಅತ್ತೆ ಕಾಣ್ತಾ ಇಲ್ಲ ಅಂತ ನಾಟಕ ಮಾಡ್ತಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ನೀಡ್ತಾನೆ. ಆದ್ರೆ ಇಷ್ಟೆಲ್ಲ ಪಕ್ಕಾ ಪ್ಲಾನ್ ಮಾಡಿದ ಈ ಡಾಕ್ಟರ್ ಒಂದು ಸಣ್ಣ ತಪ್ಪು ಮಾಡ್ತಾನೆ. ಆ ಸಣ್ಣ ತಪ್ಪು ಅವನ ಜೈಲಿಗೆ ಕಳಿಸುತ್ತೆ ಅಂತ ಅವನು ಕನಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಅಷ್ಟಕ್ಕೂ ಆತ ಮಾಡಿದ ಆ ಒಂದು ತಪ್ಪು ಏನು? ಅತ್ತೆಯನ್ನ ಸಾಯಿಸೋಕೆ ಅವನಿಗೆ ಅಷ್ಟು ಧೈರ್ಯ ಕೊಟ್ಟಿದ್ದು ಯಾರು? ಇಲ್ಲಿದೆ ನೋಡಿ ಈ ಕಥೆಯ ಅಂತಿಮ ತಿರುವು. ಈಗ ಎಲ್ಲರನ್ನು ಕಾಡ್ತಿರೋ ಆ ಒಂದು ಬಿಲಿಯನ್ ಡಾಲರ್ ಪ್ರಶ್ನೆ ಅಂದ್ರೆ, ಒಬ್ಬ ಡಾಕ್ಟರ್ ತನ್ನದೇ ಅತ್ತೆಯನ್ನ ಇಷ್ಟು ವಿಕಾರವಾಗಿ ಕೊಲ್ಲೋಕೆ ಹೇಗೆ ಸಾಧ್ಯ? ಅವತ್ತು ಆ ಮನೆಯೊಳಗೆ ನಡೆದಿದ್ದಾದ್ರೂ ಏನು? ಇಲ್ಲೇ ನೋಡಿ ಅಸಲಿ ಕಿಲ್ಲಿಂಗ್ ಟ್ವಿಸ್ಟ್ ಇರೋದು. ಈ ಇಡೀ ಕ್ರೌರ್ಯದ ಹಿಂದೆ ಇದ್ದಿದ್ದು ಯಾವುದೇ ಸೇಡಲ್ಲ, ಬದಲಿಗೆ ಬಣ್ಣ ಬಣ್ಣದ ಹಣದ ಆಸೆ. ಮಧುಚಂದ್ರನಿಗೆ ಅತ್ತೆಯ ಹೆಸರಿನಲ್ಲಿದ್ದ ಕೋಟ್ಯಾಂತರ ರೂಪಾಯಿ ಆಸ್ತಿ ಮೇಲೆ ಕಣ್ಣಿತ್ತು. ಸಾಲದ ಸುಳಿಯಲ್ಲಿದ್ದ ಈ ಡೆಂಟಿಸ್ಟ್ ಆಸ್ತಿ ಮಾರಾಟ ಮಾಡುವಂತೆ ಅತ್ತೆಯನ್ನ ಒತ್ತಾಯಿಸಿದ್ದ. ಯಾವಾಗ ಅತ್ತೆ ಆಸ್ತಿ ನೀಡಲು ನಿರಾಕರಿಸಿದ್ರೋ, ಈ ಕ್ರಿಮಿನಲ್ ಮೈಂಡ್ ಡಾಕ್ಟರ್ ಮನುಷ್ಯತ್ವವನ್ನೇ ಮರೆತು ಈ ಬಿಖಾರ ಸ್ಕೆಚ್ ಹಾಕಿದ್ದ. ಆದ್ರೆ ಕಾನೂನಿನ ಕಣ್ಣು ಈ ಹಂತಕನಿಗಿಂತ ಹತ್ತು ಪಟ್ಟು ಚೂಪಾಗಿತ್ತು. ಕೋರ್ಟ್ನಲ್ಲಿ ಪೊಲೀಸರು ಮಂಡಿಸಿದ ಆ ಡಿಜಿಟಲ್ ಸಾಕ್ಷ್ಯ ಅಕ್ಷರಶಃ ಅವನ ಸಾವಿನ ಪತ್ರವಾಗಿತ್ತು. ಅವನ ಮೊಬೈಲ್ನಲ್ಲಿದ್ದ ಗೂಗಲ್ ಸರ್ಚ್ ಹಿಸ್ಟ್ರಿ ಮತ್ತು ಆ ಹತ್ತೊಂಬತ್ತು ಸ್ಥಳಗಳಲ್ಲಿ ಪತ್ತೆಯಾದ ಅವನ ಫೋನ್ ಲೊಕೇಶನ್ ಅವನು ಮಾಡಿದ ಪ್ರತಿಯೊಂದು ನಾಟಕವನ್ನು ಬಯಲು ಮಾಡಿತ್ತು. ಒಬ್ಬ ಡಾಕ್ಟರ್ ಆಗಿ ರೋಗಿಗಳನ್ನ ಬದುಕಿಸಬೇಕಾದ ಕೈಗಳು ಇಂದು ಆಸ್ತಿಗಾಗಿ ರಕ್ತ ಚಂದನ ಆಡಿದ್ವು. ಈ ಅಪರೂಪದ ಕ್ರೌರ್ಯವನ್ನ ನೋಡಿ ಇಡೀ ನ್ಯಾಯಾಲಯವೇ ಸ್ತಬ್ಧವಾಗಿತ್ತು. ಸದ್ಯಕ್ಕೆ ಮಧುಚಂದ್ರ ಯಾವುದೇ ಬೇಲ್ ಸಿಗದೆ ಜೈಲಿನ ಕತ್ತಲಲ್ಲಿ ಕಂಬಿ ಎಳಿಸ್ತಿದ್ದಾನೆ. ನೋಡಿ, ತಲೆ ತುಂಬ ವಿದ್ಯೆ ಇದ್ದಾಕ್ಷಣ ಮನುಷ್ಯ ಸಂಸ್ಕಾರವಂತನಾಗಲ್ಲ ಅನ್ನೋದಕ್ಕೆ ಈ ಪ್ರಕರಣವೇ ಸಾಕ್ಷಿ. ಹಣದ ಮದ ಅಂಧನಾಗಿ ಮಾಡಿದ್ರೆ ಅಂತ್ಯ ಹೀಗೆ ಇರುತ್ತೆ. ಅಪರಾಧಿ ಎಷ್ಟೇ ಶಾಣೆ ಆಗಿರ್ಲಿ, ಕಾನೂನಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಹಣಕ್ಕಾಗಿ ಈ ರೀತಿ ಮಾಡಿದ್ದು ಸರಿನಾ? ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ರೋಚಕ ನೈಜ ಘಟನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.